ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಿನ್ನೆ ನಾ ಬಜೆಟ್ ರಿಲೇಟೆಡ್ ಒಂದ್ ವಿಡಿಯೋ ಮಾಡಿದ್ನಿ. ಆ ವಿಡಿಯೋನ ನೋಡಿರ್ಲಿಲ್ಲ ಇದ್ರ ಆ ವಿಡಿಯೋನ ನೋಡಿ ಬರ್ರಿ. ಅದ್ರಾಗ ನಾ ಇನ್ವೆಸ್ಟರ್ ಮತ್ತೆ ಟ್ರೇಡರ್ಸ್ ಹೆಂಗ ಬಜೆಟ್ ಪೆಟ್ ಬಿದ್ದೈತಿ ಅಂತ ಹೇಳೇನಿ. ಮತ್ ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವ ಬಜೆಟ್ನಾಗ ಯಾವ್ಯಾವ ಐಟಮ್ಗಳದ ಪ್ರೈಸ್ ಹೆಚ್ಚಾಗೈತಿ ಮತ್ತೆ ಯಾವ್ಯಾವ್ದು ಕಮ್ಮಿ ಆಗೈತಿ ಪ್ರೈಸ್, ಮತ್ತ ಟ್ಯಾಕ್ಸ್ ದವ್ರಿಗೆ ಏನೇನ್ ಬೆನಿಫಿಟ್ ಸಿಕ್ಕೈತಿ, ಮತ್ತ ಯಾವ್ಯಾವ ಸೆಕ್ಟರ್ಗ ಎಷ್ಟೆಷ್ಟು ಅಲೋಕೇಶನ್ ಅನ್ನ ಸಿಕ್ಕೈತಿ, ಮತ್ ನಾವ ಯಾವ Sector ಮ್ಯಾಗ ಹೆಚ್ಚು ನಮ್ಮದ್ ಫೋಕಸ್ ಇರ್ಬೇಕಂತ ಇವತ್ತಿನ ವಿಡಿಯೋನಾಗ ನಾವ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ಸ್ವಲ್ಪ ವಾಯ್ಸ್ ಕ್ವಾಲಿಟಿ ಅಷ್ಟು ಕ್ಲಿಯರ್ ಕೇಳ್ಸಂಗಿಲ್ಲ, ಯಾಕಂದ್ರ ಬೆಳಗಾವ್ನಾಗ ಮಳಿ ಗಾಳಿ ಭಾಳ ಐತಿ. ಅನಾನ ಸೌಂಡ್ ಸ್ವಲ್ಪ ನಿಮಗ ಕೇಳಿಸ್ತೈತಿ, ಬಟ್ ಅಷ್ಟು ಕ್ಲಿಯರ್ ಆಗಿ ಕೇಳ್ಸಂಗಿಲ್ಲ. ನೋಡ್ರಿ ವೀಕ್ಷಕರೇ, ಈಗ ನೋಡೋಣ ಬರ್ರಿ ಯಾವ್ಯಾವ್ದರದ ಪ್ರೈಸ್ ಹೆಚ್ಚಾಗೈತಿ, ಯಾವ್ಯಾವ್ದರದ ಪ್ರೈಸ್ ಕಡಿಮೆ ಆಗೈತಿ ಅಂತ ನೋಡ್ಬೋದು ವೀಕ್ಷಕರೇ. ಈ ಬಜೆಟ್ನಾಗ ಮೊಬೈಲ್ ಫೋನ್ ಬೆಲೆಗಳು ಕಡಿಮೆ ಆಗ್ಯಾವ, ಮತ್ತ ಗೋಲ್ಡ್ ಸಿಲ್ವರ್ ಬೆಲೆಗಳನ್ನು ಕಮ್ಮಿ ಆಗ್ಯಾವ, ಮತ್ತ ಪ್ಲಾಟಿನಮ್ದು ಬೆಲೆ ಕಮ್ಮಿ ಆಗೈತಿ, ಮತ್ತೆ ಕ್ಯಾನ್ಸರ್ ಸಂಬಂಧಿತ ಎಲ್ಲಾ ಡ್ರಗ್ ಅಂತಂದ್ರ ಗುಳಿಗೆಗಳದನು ಪ್ರೈಸ್ ಕಮ್ಮಿ ಆಗೈತಿ. ಮತ್ತ ವೀಕ್ಷಕರೇ, ಸೀ ಫುಡ್ ಕಮ್ಮಿ ಆಗೈತಿ, ಚೀಪ್ ಆಗೈತಿ ಸೀ ಫುಡ್. ಸೀ ಫುಡ್ ಅಂತಂದ್ರ ಸಮುದ್ರನಾಗ ಸಿಗೋದೆಲ್ಲಾ ಫುಡ್. ಮತ್ತ ಸೋಲಾರ್ ಎನರ್ಜಿ ಪಾರ್ಟ್ಸ್ ಗಳನ್ನು ಚೀಪ್ ಆಗ್ಯಾವ. ನಾನು ಸೋಲಾರ್ ಎನರ್ಜಿದ ಕಂಪ್ನಿಗಳ ಮ್ಯಾಗನು ನಿಮ್ಮದು ಕಣ್ಣಿರ್ಬೇಕ. ಮತ್ ನೋಡ್ರಿ ವೀಕ್ಷಕರೇ, ಫುಟ್ವೇರನು ಸ್ವಸ್ತ ಆಗ್ಯಾವ ಈ ಬಜೆಟ್ನಾಗ, ಅಂತಂದ್ರ ಚಪ್ಪಲ್ಗಳನ್ನು ಸ್ವಸ್ತ ಆಗ್ಯಾವ. ಮತ್ ವೀಕ್ಷಕರೇ ನೋಡ್ರಿ, ಯಾವ್ಯಾವ ಕಾಸ್ಟ್ಲಿ ಆಗ್ಯಾವ ಅಂತ. ಅಮೋನಿಯಂ ನೈಟ್ರೇಟ್ ತುಟ್ಟಿ ಆಗೈತಿ, ಮತ್ತ ನೋಡ್ರಿ ಪ್ಲಾಸ್ಟಿಕ್ ಅನ್ನು ತುಟ್ಟಿ ಆಗೈತಿ. ಯಾಕಂತಂದ್ರ ಪ್ಲಾಸ್ಟಿಕ್ ಬಾಳ ಮಂದಿ ಯೂಸ್ ಮಾಡತ್ತಾರ, ಅನಾನ ತುಟ್ಟಿ ಮಾಡ್ರೆ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಾರಂತ ಪ್ಲಾಸ್ಟಿಕ್ ಅನ್ನು ತುಟ್ಟಿ ಮಾಡ್ಯಾರ. ಟೆಲಿಕಾಮ್ ಎಕ್ವಿಪ್ಮೆಂಟ್ ಅಂತಂದ್ರ ನಾವ್ ಫೋನ್ ಅದು ಯೂಸ್ ಮಾಡ್ತೀವಲ್ಲ ರೀ, ಟವರ್ ಅದಿದು ಅದ ಟೆಲಿಕಾಮ್ ಎಕ್ವಿಪ್ಮೆಂಟ್ ಅನ್ನು ತುಟ್ಟಿ ಮಾಡ್ಯಾರ. ನಾನ ಟೆಲಿಕಾಮ್ Sector ಮ್ಯಾಗ ನಿಮ್ದು ಕಣ್ಣು ಇರ್ಬೇಕ. ಮತ್ತ ಸೋಲಾರ್ ಗ್ಲಾಸ್ the cost high ಮಾಡ್ಯಾರ. ವೀಕ್ಷಕರೇ ನೋಡ್ರಿ, ಸೋಲಾರ್ ಗ್ಲಾಸ್ the ಬೆಲೆಯನ್ನ ಏರ್ಸ್ಯಾರ ಮತ್ತ ಸೋಲಾರ್ ಎನರ್ಜಿ ಪಾರ್ಟ್ಸ್ ಗಳ ಬೆಲೆ ಕಡಿಮೆ ಮಾಡ್ಯಾರ. ಇದ್ರದ್ ಇಫೆಕ್ಟ್ ಏನ್ ಬೀಳ್ತೈತೆ ಅಂತ ನಾವು ಫ್ಯೂಚರ್ನಾಗ ನೋಡ್ಬೇಕ ಸೋಲಾರ್ ಸ್ಟಾಕ್ ಮ್ಯಾಗ. ಮತ್ ವೀಕ್ಷಕರೇ ಬರ್ರಿ, ನಾವ್ ಯಾವ್ಯಾವ Sector ಮ್ಯಾಗ ಎಷ್ಟೆಷ್ಟು ಅಲೋಕೇಶನ್ ಅನ್ನ ಕೊಟ್ಟಾರ ನೋಡೋಣ. ನೋಡ್ರಿ, 2023-24 ಬಜೆಟ್ ನಾಗ ಸೋಲಾರ್ ಪವರ್ the Sector ಗ 4970 ಕೋಟಿ ಕೊಟ್ಟಿದೆ, ಈಗ ಅದನ್ನ 10,000 ಕೋಟಿ ಕೊಟ್ಟಾರ. ಮತ್ತ development of semiconductor and display manufacturing 2023-24ನಾಗ 3,000 ಕೋಟಿ ಕೊಟ್ಟಿರ, ಈಗ ತನ್ನ 6,900 ಕೋಟಿ ಅಂತಂದ್ರ ಡಬಲ್ ಕಿಂತ ಹೆಚ್ಚು ಕೊಟ್ಟಾರ. ಅಂತಂದ್ರ ವೀಕ್ಷಕರೇ, ಇವೆರಡು Sector ಫ್ಯೂಚರ್ ಐತಿ ನನಗ ಅನಸ್ತೈತಿ ಪರ್ಸನಲಿ. ಯಾಕಂತಂದ್ರ ಸೋಲಾರ್, ಗ್ರೀನ್ ಎನರ್ಜಿ, ರಿನ್ಯೂವಬಲ್ ಎನರ್ಜಿಗ ಈ ಗೌರ್ಮೆಂಟ್ ಬಹಳ ಫೋಕಸ್ ಅನ್ನ ಮಾಡತೈತಿ. ನಾನ ಈ ಸೆಕ್ಟರ್ಗ ಮತ್ತ ಸೆಮಿ ಕಂಡಕ್ಟರ್, ಯಾಕಂದ್ರ ನಾವು ಸೆಮಿ ಕಂಡಕ್ಟರ್ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೋತೇವಿ, ಅದನ್ನ ನಮ್ ದೇಶನಾಗ ತಯಾರು ಮಾಡ್ಬೇಕಂತ ಗೌರ್ಮೆಂಟ್ ಭಾಳ ಐತಿ. ನರೇಂದ್ರ ಮೋದಿ ಅವರ ತಮ್ಮ ಭಾಷಣನಾಗನು ಬಹಳ ಹೇಳ್ಯಾರ. ಅನಾನ ವೀಕ್ಷಕರೇ, ಅದನ್ನು ನೋಡ್ಬೋದು ನೀವು, ಅದರದನ್ನು ಅಲೋಕೇಶನ್ ಡಬಲ್ ಮಾಡ್ಯಾರ. ಅನಾನ ವೀಕ್ಷಕರೇ, ಸೋಲಾರ್ ಆಗ್ಲಿ ಸೆಮಿ ಕಂಡಕ್ಟರ್ ಆಗ್ಲಿ ಯೂತ್ Sector ಮ್ಯಾಗ ಕಣ್ಣು ಇದ್ದೇ ಇರ್ಬೇಕ. ಮತ್ತೊಂದ್ ವೀಕ್ಷಕರೇ, main sector defence sector. Defence ಮ್ಯಾಗು ನಮ್ ಗೌರ್ಮೆಂಟ್ ಬಹಳ ಮಹತ್ವವನ್ನ ಕೊಡತಾರ. ಡಿಫೆನ್ಸ್ ಸೆಕ್ಟರ್ನಾಗು ನೋಡ್ಬೋದು ವೀಕ್ಷಕರೇ, 6.1 ಲಕ್ಷ ಕೋಟಿ ಕೊಟ್ಟಾರ. ಅಂತಂದ್ರ ಡಿಫೆನ್ಸ್ ಸೆಕ್ಟರ್ದು ಸ್ಟಾಕ್ಗಳ ಮ್ಯಾಗನು ನಿಮ್ಮ ಕಣ್ಣ ಇರ್ಬೇಕ. ವೀಕ್ಷಕರೇ ಬರ್ರಿ, ಈಗ ನಾವ ಟ್ಯಾಕ್ಸ್ ಬಗ್ಗೆ ನೋಡೋಣ. ನ್ಯೂ ಟ್ಯಾಕ್ಸ್ ರಿಜಿಮ್ನಾಗ ಸ್ವಲ್ಪ ಚೇಂಜ್ ಮಾಡೈತಿ ಗೌರ್ಮೆಂಟ್. ನೋಡ್ರಿ, ಮೊದಲ್ ಏನಿತ್ತ ಅಂತಂದ್ರ 0ದಿಂದ 3 ಲಕ್ಷ ತನಕ ಏನೂ ಟ್ಯಾಕ್ಸ್ ಇಲ್ಲ ಐತ. ಈಗನು 0ದಿಂದ 3 ಲಕ್ಷ ತನಕ ಯಾರ್ದು ಇನ್ಕಮ್ ಐತಿ ಅವ್ರಿಗೆ ಏನೂ ಟ್ಯಾಕ್ಸ್ ಇಲ್ಲ. ಆಮೇಲೆ ನೋಡ್ರಿ, 3 ಲಕ್ಷದಿಂದ 6 ಲಕ್ಷಕ್ಕೆ 5% ಟ್ಯಾಕ್ಸ್ ಇತ್ತು ಮೊದಲ. ಈಗ ಅದನ್ನ 3 ಲಕ್ಷದಿಂದ 7 ಲಕ್ಷ ಮಾಡ್ಯಾತಿ ಗೌರ್ಮೆಂಟ್. ಮತ್ತ 6 ಲಕ್ಷದಿಂದ 9 ಲಕ್ಷದವ್ರಿಗೆ 10% ಟ್ಯಾಕ್ಸ್ ಇತ್ತ. ಈಗ ಅದನ್ನ 7 ಲಕ್ಷದಿಂದ 10 ಲಕ್ಷ ಮಾಡ್ಯಾರ. ಮತ್ತ ವೀಕ್ಷಕರೇ, 9 ಲಕ್ಷದಿಂದ 12 ಲಕ್ಷದವ್ರ ಇನ್ಕಮ್ ದವ್ರಗ 15% ಟ್ಯಾಕ್ಸ್ ಇತ್ತ. ಅದನ್ನೀಗ 10 ಲಕ್ಷದಿಂದ 12 ಲಕ್ಷ ಮಾಡ್ಯಾರಿ. ಸೇಮರಿ 15% ಟ್ಯಾಕ್ಸ್ ಅವ್ರಿಗೂನು. ಮತ್ತ 12 ಲಕ್ಷದಿಂದ 15 ಲಕ್ಷ ಇನ್ಕಮ್ ಇದ್ದವ್ರಿಗೆ 20% ಟ್ಯಾಕ್ಸ್ ಇತ್ತು ಮೊದಲ. ಈಗನು ಸೇಮ್ ಐತಾರ, 12 ಲಕ್ಷದಿಂದ 15 ಲಕ್ಷಕ್ಕೆ 20%. ಮತ್ತ ಮೊದಲನು ಅಬಾವ್ 15 ಲಕ್ಷ ಇನ್ಕಮ್ ಇದ್ದವ್ರಗ ಮೊದಲ 30% ಇತ್ತ. ಈಗನು 30% ಇಟ್ಟಾರ ಅಬಾವ್ 15 ಲಕ್ಷ ಇದ್ದವ್ರಗ. ತಿಳಿತ್ರಿ ವೀಕ್ಷಕರೇ? ನಾ ಪರ್ಸನಲಿ ಹೇಳ್ಬೇಕಂತಂದ್ರ ಬಜೆಟ್ ದಾಗ ಯಾವ Sector ಅಲೋಕೇಶನ್ ಕೊಡ್ತಾರೋ ಇಲ್ಲೋ ಅದ್ ಗೊತ್ತಿಲ್ಲ. ಬಟ್ ನಮ್ ದೇಶದ ಫ್ಯೂಚರ್ ನೋಡ್ರಿ ಬೆಳತೈತಿ. ಮತ್ತ ಯಾವ್ಯಾವ Sector ಮ್ಯಾಗ ಗೌರ್ಮೆಂಟ್ ಹೆಚ್ಚ್ ಫೋಕಸ್ ಮಾಡತೈತಿ ನೋಡ್ರಿ. ರಿನ್ಯೂವಬಲ್ ಎನರ್ಜಿ ಆಗ್ಲಿ ರೀ, ಸೆಮಿ ಕಂಡಕ್ಟರ್ ಆಗ್ಲಿ ರೀ, ಮತ್ತ ಡಿಫೆನ್ಸ್ ಆಗ್ಲಿ, ರೈಲ್ವೆ ಆಗ್ಲಿ, ಇವ್ Sector ಮ್ಯಾಗ ಗೌರ್ಮೆಂಟ್ the ಬಾಳ ಫೋಕಸ್ ಐತಿ. ನಾನ ಇವ್ Sector ನಾಗೇನೋ ಚಲೋ ಸ್ಟಾಕ್ ಗಳನ್ನ ಬಾಯ್ ಮಾಡ್ರ ಖಂಡಿತವಾಗಿ ನಾವ ರೊಕ್ಕ ಮಾಡಕ್ ಸಾಧ್ಯ ಐತಿ ಈ ಸ್ಟಾಕ್ ಮಾರ್ಕೆಟ್ನಾಗ. ಮತ್ತೊಂದ್ ಏನಂತಂದ್ರ ಗೌರ್ಮೆಂಟ್ ಏನ್ ಸ್ವಲ್ಪ ಇದ್ ಮಾಡಿತ್ತಂತ ಅಂದ್ರ ವೀಕ್ಷಕರೇ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನನ್ನ ಏರಿಸ್ಬಾರ್ದೈತ, 10% ಎಷ್ಟೇ ಇರ್ಬೇಕೈತ. ಬಟ್ ಅದನ್ನ 12.5 ಮಾಡ್ಯಾರ, ಅದ್ ಏರಿಸ್ಬಾರ್ದೈತ್ ನನ್ ಪ್ರಕಾರ. ಆಮ್ಯಾಗ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನೂ 15% ಇತ್ತ, ಅದ್ 20% ಮಾಡ್ಯಾರ. ಅನಾನ ವೀಕ್ಷಕರೇ, ಈಗ ಮಂದಿ ಹೆಚ್ಚ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋದ್ಕಿಂತನೂ ಗೋಲ್ಡ್ ಅದು ಪ್ರಿಫರ್ ಮಾಡ್ಬೋದು. ಯಾಕಂದ್ರ ಗೋಲ್ಡ್ ಬೆಲೆ ಅದನ್ನು ಕಮ್ಮಿ ಆಗೈತಿ. ಅನಾನ ಸ್ವಲ್ಪ ದಿನ ಮಾರ್ಕೆಟ್ ಈಗ ನೋಡ್ಬೇಕ, ಏನ್ ಸೈಡ್ ವೇ ಇರ್ತೈತಿ ಏನ್ ಇರ್ತೈತಿ. ಬಟ್ ಮಾರ್ಕೆಟ್ ಬೀಳೋದಿತ್ತ ಅಂತಂದ್ರ ನಿನ್ನೆ ದಿನ ನಾವ್ ಬೀಳ್ಬೋದಿತ್ತ. ಬಟ್ ನಿನ್ನೆ ದಿನ ಹೆಚ್ಚು ಮಾರ್ಕೆಟ್ ಬೀಳಿಲ್ಲ. ಅನಾನ ಈಗ ಮಾರ್ಕೆಟ್ ಏನ್ ಈಗ ಹೆಚ್ಚು ಬೀಳಂಗಿಲ್ಲ, ಬಿದ್ರನು ಸ್ವಲ್ಪ ಬಿದ್ದ ಮತ್ ಕರೆಕ್ಷನ್ ಆಗಿ ಮತ್ತೆ ಏರೋ ಚಾನ್ಸಸ್ ಐತಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟೇ ಇತ್ತ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ kannada video ಮಾಡ್ತಿರ್ತೇನೆ. ಧನ್ಯವಾದಗಳು.